ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನೀವು ನೋಡಿದ್ರೆ ಗೊತ್ತಾಗ್ತದೆ, ಇವತ್ತಿನ ದಿವಸ ನಾನು ಬಿಸಕಲ್ಲಿನ ಮುಂದೆ ಕೂತಿದ್ದೀನಿ. ಆಧುನಿಕ ಕಾಲದಲ್ಲಿ ಎಲ್ಲವೂ ಕೂಡ ಮಷಿನರಿ ಕೆಲಸ ಆಗ್ಬಿಟ್ಟಿದೆ ಇವತ್ತಿನ ದಿವಸ. ಕುಟ್ಟೋದ್ರಿಂದ ಹಿಡ್ಕೊಂಡು ಕುಟ್ಟೋದು, ಬೀಸೋದು, ತಟ್ಟೋದು. ಕುಟ್ಟೋದು, ಬೀಸೋದು, ತಟ್ಟೋದು ಅಂತಂದ್ರೆ, ತಟ್ಟೋದು ಅಂದ್ರೆ ರೊಟ್ಟಿ ಮಾಡೋದು, ತಟ್ಟಿ ತಟ್ಟಿ ರೊಟ್ಟಿ ಮಾಡೋದು. ಇನ್ನು ಬೀಸೋದು ಅಂದ್ರೆ ಇದೇ ಬೀಸಕಲ್ಲಿನ ಕೆಲಸ. ಇನ್ನು ಕುಟ್ಟೋದು ಅಂದ್ರೆ ಒಳ್ಳಿನ ಕೆಲಸ. ಈ ರೀತಿ ಕೆಲಸಗಳು ಸ್ನಾಯು ಹಿಂದೆ ಪ್ರಾಚೀನ ಕಾಲದಲ್ಲಿ ಏನಪ್ಪಾ ಅಂತಂದ್ರ ಇವುಗಳನ್ನೆಲ್ಲ ಬಳಸಿಕೊಂಡು ಮನುಷ್ಯ ದೇಹವನ್ನು ಕೂಡ ಸದೃಢವಾಗಿಟ್ಕೊಳ್ತಿದ್ದ. ಇದು ವ್ಯಾಯಾಮದ ರೀತಿಯಲ್ಲಿ ಆಗ್ತಿತ್ತದು. ಈಗೇನು ಇದು ಚಕ್ಕಿ ಆಸನ ಅಂತಾನೂ ಕೂಡ ಕರೀತಾರೆ. ಇದನ್ನೇನು ಹಿಂಗ್ ತಿರುವುದೈತಲ್ಲ, ಇದು ಚಕ್ಕಿ ಆಸನ ಅಂತ ಕರೀತಾರೆ ಇದನ್ನ. ಇದು ಆಸನ ಆಗ್ತಿತ್ತು, ಇದ್ರೊಳಗ ಆಸನ ಆಗುತ್ತೆ, ಚಕ್ಕಿ ಆಸನ ಹಿಂಗ್ ತಿರುವುದು. ಇವತ್ತಿನ ದಿವಸ ನಾವು ಯೋಗಾಸನ ಹೇಳ್ಕೊಡುವಾಗ ಚಕ್ಕಿ ಆಸನವನ್ನು ಹೇಳ್ಕೊಡ್ತೀವಲ್ಲ, ಅದೇ ರೀತಿಯಾಗಿ ಇದು ನೋಡ್ರಿ, ನೈಸರ್ಗಿಕವಾಗಿ ನಮ್ ದೇಹ ಏನಾಗುತ್ತಪ್ಪ ಅಂದ್ರ ವ್ಯಾಯಾಮವನ್ನ ಪಡೆದುಕೊಳ್ತದೆ. ಅದಕ್ಕ ಇವತ್ತಿನ ದಿವಸ ನಾನು ನಮ್ಮ ಮನೆಯಲ್ಲಿ ನೈಸರ್ಗಿಕವಾಗಿ ಬೀಸ ಕಲ್ಲಿನಿಂದ ಬೀಸ್ಕೊಂಡು ಬೇಳೆಗಳನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವು ಏನಪ್ಪ ಅಂತಂದ್ರ ಕಡಲೆ ಬೀಜ ಮತ್ತು ಹೆಸರಿನ ಈ ಕಡೆಗೆ ತೊಗರಿ ಬೀಜಗಳಿದ್ದಾವೆ. ಇವೆರಡನ್ನೂ ಕೂಡ ನಾವು ಬೇಳೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮಷಿನ್ಗೆ ಗಿಷಿನ್ಗೆ ಏನು ಹಾಕಿಸ್ತೀರಾ? ಓಕೆ, ಇವೆರಡನ್ನು ಈಗ ನೈಸರ್ಗಿಕವಾಗಿ ಈಗ ಹಿಂದಕ್ಕೆ ಏನು ಸಾಂಪ್ರದಾಯಿಕ ಪದ್ಧತಿ ಇತ್ತು, ಅದೇ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾ ಇವತ್ತಿನ ದಿವಸ ಬೇಳೆಯನ್ನು ಹೊಡಿತಾ ಇದ್ದೀನಿ. ಬನ್ನಿ, ಓಕೆ, ಶುರು ಮಾಡೋಣ. ಈಗ ಕಡ್ಲಿನ ಹೊಡ್ಕೊಂಡ್ಬಿಡೋಣ ಫಸ್ಟ್. ಇದ್ರ ಬಾಯಿ ತುಂಬಾ ಹಾಕ್ಬೇಕು, ಇಲ್ಲಾಂದ್ರೆ ಸ್ವಲ್ಪ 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 ಹಾಕಿದ್ರೆ ಅದು ಪುಡಿ ಆಗ್ಬಿಡುತ್ತೆ, ಇಲ್ಲ ನುಚ್ಚ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ, ಇದು ಸ್ಟಿಕ್ ಅಂತ ಇವು ಸರಿಯಾಗಿ ಕಾಳುಗಳನ್ನ ಹಾಕಂತ ಹೋಗ್ಬೇಕು. ಹಿಂಗಂದ್ರ ಎಲ್ಲಿ ಎಲ್ಲಿ ಬೇಳೆ ಹಾಕಂತ ಲೇಟ್ ಆಯ್ತು ಅಂತಂದ್ರೆ ಪುಡಿ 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 ಆಗ್ಬಿಡುತ್ತೆ. ಇದು ಆಸನ, ಚಕ್ಕಿ ಆಸನ. ಇದು ನೋಡ್ರಿ, ಹಿಂಗ ಬಲಗಡೆಯಿಂದ ಎಡಗಡೆಗೆ ಹಿಂಗ್ ತಿರ್ಕೊಳ್ಳೋದು. ಇದು ಬಿಸಕಲ್ಲು. ಈ ಹಿಂದಕ್ಕೆ ಏನಂತಂದ್ರ ಜೋಳವನ್ನ ಬೀಸ್ಬೇಕಾದ್ರ ಬಿಸಕಲ್ಲು ಬಳಸ್ಕೊಂಡ ಹಿಟ್ಟನ್ನ ಮಾಡ್ಕೊಂತಿದ್ರು. ಹಿಟ್ಟು ಮಾಡ್ಕೊಂಡು ಆಮೇಲೆ ರೊಟ್ಟಿಯನ್ನ ಮಾಡ್ಕೊಂತಿದ್ರು. ಈಗೆಲ್ಲ ಮಷಿನ್ ಬಂದ್ಬಿಟ್ಟಾವ. ಈಗೆಲ್ಲ ಮಷಿನ್ಯಾಗನ ಇವಾಗ ರೊಟ್ಟಿ ಮಾಡೋದು ಕೂಡ ಮಷಿನ್ ಆಗ್ಬಿಟ್ಟಾವ. ಈಗೇನು ಅದು ತಟ್ಟೋದಿಲ್ಲ, ಎಲ್ಲ ಮಷಿನ್. ಇದು ಮಷಿನ್ ಕಾಲ.
ಇನ್ನು ನಮ್ಮ ಕಾಲಕ್ಕೆ ಹಿಂಗೈತಿ, ಇನ್ ಮುಂದೆ ನಮ್ಮ ಮಕ್ಕಳ ಕಾಲಕ್ಕೆ ಹೆಂಗ ಏನೋ ಎಲ್ಲ ಮಷಿನ್, ಏನ್ ಬಾಯಿಗೆ ತುತ್ತು ಇಡೋ ಅಂತ ಮಷಿನ್ ಬರುತ್ತೆ ಏನಂತ ನಾನು. ನಿನ್ನೆ ದಿವಸ ನಾನೇ ಒಂದು ಕನಿಷ್ಠ ಏನೇ ಇಲ್ಲ ಅಂದ್ರೂ ಒಂದು 25 ಕೆಜಿ, 20-25 ಕೆಜಿ ಅಷ್ಟು ತೊಗರಿನ ಹೊಡೆದೀನಿ. ನಿನ್ನೆ ಅರ್ಧ ಹೊಡೆದೀನಿ, ಇನ್ನೊಂದು ಅಷ್ಟು ಉಳ್ದಾವು. ಇವತ್ತು ನಾನೇ ಹೊಡೆದ್ಬಿಡ್ತೀನಿ. ಇದೆಲ್ಲ ಕೆಲಸ ನಾನೇ. ನಮ್ಮ ಶ್ರೀಮತಿಯವರು ಸುಮ್ಮ ಹಸು ಮಾಡೋದು, ಕ್ಲೀನ್ ಮಾಡೋದು ಮಾಡ್ಕೋತಾರ. ನನ್ನ ಕೆಲಸ ಏನಪ್ಪ ಅಂದ್ರೆ ಒಡೆಯೋದು. ಇದನ್ನೆಲ್ಲ ಕಲಿಸಿದ್ದು ನಮ್ಮ ತಾಯಿಯವರು ನಮ್ಗೆ ಕಲಿಸಿದ್ದು. ಹಿಂದಕ್ಕ ನಾವು ಕನಿಷ್ಠ 1 ಸೇರು ಅಥವಾ 2 ಸೇರು ಜೋಳವನ್ನ ನುಚ್ಚು ಹೊಡೆದು ಕೊಟ್ಟ ಮೇಲೇನೆ ಮುಂದಿನ ಕೆಲಸ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಯಾರು ಹೆಣ್ಮಕ್ಳು ಇದ್ದಿಲ್ಲ, ನಾವು 4 ಜನ ಗಂಡ್ಮಕ್ಳು. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಾಗಿತ್ತು. ಏನು ಒಬ್ಬೊಬ್ರು ಒಂದೊಂದು ಕೆಲಸ, ಕಟ್ಗೆ ಕಡಿಯೋದು ಒಂದು ಕೆಲಸ, ಮುಸುರಿ ತಿಕ್ಕೋರ್ದು ಒಂದು ಕೆಲಸ, ಆಮೇಲೆ ಇದು ನುಚ್ಚು ಬೀಸೋದ್ರ ಒಬ್ಬನ ಕೆಲಸ, ಕಟ್ಗೆ ಕಡಿಯೋದ್ರು ಒಬ್ಬೊಬ್ರದ್ದು ಒಂದೊಂದು ಕೆಲಸ ಮಾಡ್ತಿದ್ವಿ ನಾವೆಲ್ಲ ಅಣ್ತಮ್ರು. ಮತ್ತೆ ನಮ್ಮ ತಾಯಿಯರಿಗೆ ನಮ್ಮ ತಂದೆಯರಿಗೆ ಆರಾಮಿಲ್ಲ ಅಂತಂದ್ರ ನಾವೇ ಅಡಿಗೆ ಮಾಡ್ಕೊಂಡು ಮುಸುರಿ ತಿಕ್ಕೋ ಕೆಲಸ ಮಾಡ್ತಿದ್ವಿ. ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲ, ಹೋಗ್ಬಿಟ್ಟೈತಿ. ಈಗ ಮಾಡ್ತಾರ ಕೆಲವೊಂದಷ್ಟು ಮನೆಗಳಲ್ಲಿ ಮಾಡ್ಕೋತಾರ. ಸಾಂಪ್ರದಾಯಿಕವಾಗಿ ಹಳ್ಳಿಗಳಲ್ಲಿ ಉಳ್ಕೊಂಡೈತಿ ಇದು ಬೀಸುವಂಥದ್ದು, ಕುಟ್ಟುವಂಥದ್ದು. ಇವನು ಹೊರತುಪಡಿಸಿದ್ರೆ ಸಿಟಿಗಳಲ್ಲಿ ಎಲ್ಲ ಮಿಕ್ಸರ್ನಾಗ ಹಾಕೊಂಡ್ಬಿಡ್ತಾರೆ ಎಲ್ಲ. ಮಿಕ್ಸರ್ನಲ್ಲಿ ನೀವು ಶೇಂಗಾ ಪುಡಿಯನ್ನ ಮಾಡ್ಕೊಂಡು ನೋಡ್ರಿ, ಮತ್ತೆ ನೀವು ಒಳ್ಳ ಕುಟ್ಕೊಂಡು ನೋಡ್ರಿ, ಇವೆರಡರ ವ್ಯತ್ಯಾಸ ನೀವೇ ಹೇಳ್ತೀರಿ. ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ನನ್ಗೆ ತಿಳಿಸ್ರಿ. ಈ ಶೇಂಗಾ ಪುಡಿನ, ಶೇಂಗಾ ಚಟ್ನಿನ ಒಮ್ಮೆ ಮಿಕ್ಸರ್ನಾಗ ಹಾಕೊಂಡು ನೋಡ್ರಿ, ಒಂದ್ಸರಿ ನೀವು ಕುಟ್ಟಿಬಿಟ್ಟು ತಯಾರು ಮಾಡ್ಕೋರಿ, ಅದು ಹೆಂಗಾಗತ್ತೆ ಅಂತ ನೀವು ನಮ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸ್ರಿ. ಈಗ ನೋಡ್ರಿ, ಇದಕ್ಕೆ ಬಿಸಕಲ್ಲಿಗೆ ಒಂದು ಗೂಟ ಇರುತ್ತೆ. ಈ ಗೂಟ ಬೇಕು ಹಿಂಗ್ ತಿರುಗಲಿಕ್ಕೆ ಸರಳವಾಗಿ ಹೋಗುತ್ತೆ. ಕಾಳುಗಳನ್ನ ಹಾಕ್ತಾ ಇರ್ಬೇಕು. 3 ಹೋಲ್ಗಳು ಇರ್ತವೆ ಇದ್ರೊಳಗೆ. ಇಲ್ಲೊಂದಾಗ ಇಲ್ಲೊಂದು, 2, 3, ಈ ರೀತಿಯ 3 ಹೋಲ್ಗಳು ಇರ್ತವೆ. ಮಧ್ಯದಲ್ಲಿ ಒಂದು ಕಬ್ಬಿಣದ ಮಳಿ ಹಾಕಿರ್ತಾರೆ ಬಿಗುವಾಗಿ. ಇದು ಇಟ್ಗಲ್ಲಿಂದ ಮಾಡಿರ್ತಾರೆ ಇದು ಬಿಸಕಲ್ಲನ್ನ. ಯಾವ ಕಲ್ಲು ಬೇಕು ಆ ಕಲ್ಲಿಂದ ಮಾಡಕ್ ಬರಂಗಿಲ್ಲ, ಇಟ್ಗಲ್ಲಿಂದ ಮಾಡಿರ್ತಾರೆ. ಆ ಇಟ್ಗಲ್ ಇತ್ತಪ್ಪ ಅಂತಂದ್ರ ಬಿಸಕಲ್ ಮಾಡಕ್ ಬರ್ತೈತೆ. ಇದು ನಮ್ಮೂರಿನ ಒಂದು ಪಕ್ಕದ ಹಳ್ಳಿಯಲ್ಲಿ ಇದು ತಯಾರಾಗ್ತಾವ. ಇಲ್ಲಿ ಹನುಮಸಾಗರ ಅಂತ ಐತೆ, ಹನುಮಸಾಗರ ಗುಡ್ಡದಲ್ಲಿ ಈ ಕಲ್ಲುಗಳು ಸಿಗ್ತಾವು. ಈ ಕಲ್ಲನ್ನು ಬಳಸ್ಕೊಂಡು ಇದನ್ನ ಏನಪ್ಪಾ ಬಿಸಕಲ್ಲು ಮಾಡ್ತಾರೆ, ಒಳ್ಳು ಮಾಡ್ತಾರೆ. ಆ ಒಳ್ಳಿದ ಕಲ್ಲು ಬೇರೆ ಬರುತ್ತೆ, ಇಟ್ಕಲ್ಲು ಯೂಸ್ ಮಾಡಂಗಿಲ್ಲ. ನೋಡ್ರಿ, ಇದ್ರಾಗ ಎಷ್ಟು ವ್ಯತ್ಯಾಸ ಐತೆ. ಬಿಸಕಲ್ಲು ಮಾಡಕ ಇಟ್ಕಲ್ ಬೇಕು, ಆದ್ರೆ ಒಳ್ಳು ಮಾಡಕ ಗಟ್ಟಿಕಲ್ ಬೇಕು, ಬೇರೆ ಕಲ್ಲು ಬೇಕಾಗತ್ತ. ಇಲ್ಲೇ ಐತೆ, ಅದು ಕೂಡ ನಾವು ತೋರಿಸ್ತೀವಿ. ಅದನ್ನ ಕ್ಲೀನ್ ಮಾಡಮ್ಮ. ಈಗ ನೋಡ್ರಿ, ಎರಡು ನಮ್ಮ ಮನೇಲಿ ಇದ್ದಾವ. ಒಂದು ಇದು ಬಿಸಕಲ್ಲು, ಇದು ಬಿಸಕಲ್ಲಿನ ಗೂಟ. ಈಗ ಬಿಸಕಲ್ಲು ಬಡಿ ಹಾಕಿದ್ದು. ಆಮೇಲೆ ಈಗ ಒಳ್ಳು ಕೂಡ ಇಲ್ಲಿ ಐತಿ ನೋಡ್ರಿ. ಈಗ ಒಳ್ಳು ಇದು ರುಬ ಗುಂಡು, ಇದು ಇವು ಇದು ಗಟ್ಟಿಕಲ್ಲು, ಇದು ಗಟ್ಟಿಕಲ್ಲಿನಿಂದ ಮಾಡಿರ್ತಾರೆ. ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಈ ಕಲ್ಲು ಇದು ಬರೀ ಒಳ್ಳು ಮಾಡಕ್ಕೆ ಯೂಸ್ ಆಗುತ್ತೆ. ಬಟ್ ಅದು ಏನೈತೆ ಇಟ್ಕಲ್ಲು, ಅದು ಭಾಳ ಸೂಕ್ಷ್ಮ ಇರ್ತೈತೆ. ಈ ಕಲ್ಲು ಗಟ್ಟಿ ಇರ್ತೈತಿ, ಆ ಕಲ್ಲು ಭಾಳ ಸೂಕ್ಷ್ಮ ಇರ್ತೈತಿ. ಈ ಕಲ್ಲು ಏನೈತಲ್ರಿ ಇಲ್ಲಿ. ಬರ್ರಿ ಬಿಸನ. ಇದು ನೋಡ್ರಿ, ಇದು ಒಂದು ವ್ಯಾಯಾಮ ಆದಂಗನೇ ಆಗುತ್ತೆ. ಕನಿಷ್ಠ ಒಂದು 5-10 ಸೇರ್ ಹೊಡೆದ್ ಬಿಟ್ರ ಆರಾಮ್ ವ್ಯಾಯಾಮ ಆಗುತ್ತೆ, ಯೋಗ ಮಾಡ್ದಂಗ ಆಗುತ್ತೆ. ಇದೆಲ್ಲ ಇವತ್ತು ದಿವ್ಸ ಹೋಗ್ಬಿಟ್ಟತೆ. ಗಿರಣಿಗೆ ಹೋಗ್ತೀವಿ, ಬಡ ಬಡ ಗಿರಣಿಗೆ ಹೋಗಿ ಬರ್ರ ಅಂತೇಳಿ ಒಂದ್ 5 ನಿಮಿಷನೊಳಗೆ ಹಾಕ್ಕೊಂಡು ಬಂದ್ಬಿಡ್ತೀವಿ. ಆದ್ರೆ ನಮ್ಮ ಸ್ನಾಯು ಬಲದ ಶಕ್ತಿ, ನಮ್ಮ ದೇಹದ ಪರಿಶ್ರಮನೇ ಇರ್ಲಾರ್ದಂಗ ಆಗ್ಬಿಡುತ್ತ. ಹಿಂಗಾಗಿ ಏನಾಗುತ್ತಪ್ಪ ಅಂತಂದ್ರೆ ಈ ರೀತಿ ಕೆಲಸಗಳನ್ನ ಮಾಡ್ಲಿಲ್ಲ ಅಂದ್ರ, ದೇಹ ದಣಿವಾಗ್ಲಿಲ್ಲ ಅಂತಂದ್ರ ಏನಾಗುತ್ತೆ ಅಂದ್ರೆ BP, sugar, ಈ ತರ ಸಕ್ಕರೆ ಕಾಯಿಲೆ ಅಂತವು ಇವೆಲ್ಲ ಬರೋದೇನಪ್ಪ ಅಂದ್ರೆ ದೇಹ ದಣಿಸ್ಲಿಲ್ಲ ಅಂದಾಗ ಮಾತ್ರ ಕಾಯಿಲೆಗಳು ಬರೋಕ್ ಶುರುವಾಗ್ತಾವ. ಅದಕ್ಕೆ ದೇಹವನ್ನ ದಣಿಸ್ಬೇಕು. ದಣಿಸಿದಾಗ ಮಾತ್ರ ಆರೋಗ್ಯವಾಗಿರುತ್ತೆ ದೇಹ. ಈ ರೀತಿಯಾಗಿ ನೋಡ್ರಿ, ಇವೆಲ್ಲ ನಾವು ಟೈಮೇ ಇಲ್ಲ ಅಂತಾರೆ ಇನ್ನೊಂದಷ್ಟು ಜನ. ಏನ ಕೇಳಿದ್ರು ಟೈಮ್ ಇಲ್ಲ ಸರ್, ಸರ್ ವಾಕಿಂಗ್ ಹೋಗ್ಬರೋಣ ಟೈಮ್ ಇಲ್ಲ, ಸ್ವಲ್ಪ ಕುಟ್ಟೋಣ ಟೈಮ್ ಇಲ್ಲ, ಬೀಸೋಣ ಟೈಮ್ ಇಲ್ಲ, ಎಲ್ಲದಕ್ಕೂ ಕೂಡ ಇವತ್ತಿನ ದಿವಸ ಇನ್ನು ಮನುಷ್ಯನಿಗೆ ಏನಪ್ಪಾ ಅಂದ್ರೆ ತಿನ್ನೋಕ್ಕೂ ಕೂಡ ಟೈಮ್ ಇಲ್ಲ ಇವತ್ತಿನ ದಿವಸ. ನಾನ್ ಬೆಂಗಳೂರಲ್ಲಿ ನೋಡಿದ್ದೀನಿ, ಒಂದಷ್ಟು ಜನ ಏನಪ್ಪಾ ಅಂತಂದ್ರ ತಿನ್ಕೋತಾನೆ ಆಫೀಸ್ಗೆ ಹೋಗ್ತಿರ್ತಾರ, ತಿನ್ಕೋತಾನೆ ಅಡ್ಡಾಡ್ತಿರ್ತಾರ, ತಿನ್ಕೋತಾನೆ ಕೆಲಸ ಮಾಡ್ತಿರ್ತಾರ. ಅಷ್ಟು ಪುರ್ಸೊತ್ತಿರಲ್ಲ ಅವ್ರಿಗೆ, ಊಟ ಮಾಡೋಕ್ಕೂ ಕೂಡ ಅವ್ರಿಗೆ ಪುರ್ಸೊತ್ತಿರಲ್ಲ, ಅಷ್ಟು ಕೆಲಸ ಮಾಡ್ತಿರ್ತಾರ. ಅದೇನೋ ಗೊತ್ತಿಲ್ಲ, ಹಿಂದಿನ ಕಾಲದಲ್ಲಿ ಎಲ್ಲರಿಗೂ ಸಮಯ ಸಿಗ್ತಿತ್ತು. ಇದು ಮೊಬೈಲ್ ಯಾವಾಗ ಆಧುನಿಕ ಯುಗ ಆಯ್ತು, ಈ ಮನುಷ್ಯನಿಗೆ ಸಮಯನೇ ಸಿಗ್ಲಾರ್ದಂಗ ಆಗ್ಬಿಡ್ತು. ಸಮಯ ಬದುಕಿನಲ್ಲಿ ಎಷ್ಟು ಮಹತ್ವ ಅಂತಂದ್ರ ಕಳೆದಂತಹ ಸಮಯವನ್ನ ನಾವು ಪಡೆದುಕೊಳ್ಳಕ್ ಆಗಂಗಿಲ್ಲ. ಎಂತಹ ಚಕ್ರವರ್ತಿಯಿಂದನೂ ಕೂಡ ಕಳೆದಂತ ಸಮಯವನ್ನ ಹಿಂಪಡಿಲಿಕ್ಕೆ ಆಗಂಗಿಲ್ಲ. ಆಮೇಲೆ ನಾವೇನ್ ಮಾಡ್ತೀವಿ ಅಂದ್ರ ಸಮಯವನ್ನ ಕಳ್ಕೊಂಡು ದೇಹನು ನಮ್ಮ ವಯಸ್ಸು ಆಗೋಗ್ಬಿಟ್ಟಿರತ್ತ. ಆಮೇಲೆ ನಾವು ಪಶ್ಚಾತ್ತಾಪ ಪಡ್ತೀವಿ. ಈ ಬೀಸುವಂತ ಸಮಯದಲ್ಲಿ ನಾವು ಕೈ ಕಾಲುಗಳು ಸದೃಢವಾಗಿರುವಂತ ಸಮಯದಲ್ಲೇನೆ ನಾವು ಈ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಅಣ್ಣಣ್ಣಾಗಿ ಮುದುಕರಾಗಿ ವಯಸ್ಸಾದ್ಮೇಲೆ ಈ ಎಲ್ಲಾ ಕೆಲಸಗಳನ್ನ ಮಾಡ್ತೀನಿ ಅಂದ್ರೆ ಮಾಡಕ್ ಬರಂಗಿಲ್ಲ. ಯಾಕಂತಂದ್ರ ಅವಾಗ ದೇಹ ಸ್ಪಂದಿಸಂಗಿಲ್ಲ.
ದೇಹ ಸ್ಪಂದಿಸಂಗಿಲ್ಲ. ಯಾಕಂತಂದ್ರ ಅವಾಗ ಶಕ್ತಿ ಇರಂಗಿಲ್ಲ. ಟೈಮ್ ಇರುತ್ತೆ, ಟೈಮ್ ಯಾವಾಗ್ಲೂ ಇರುತ್ತೆ. ಆದ್ರ ಟೈಮ್ ಒಂದ್ಸರಿ ಇರುವಂತ ಟೈಮನ್ನ ಕಳ್ಕೊಂಡ್ವಿ ಅಂತಂದ್ರೆ ನಾವು ಮೌಲ್ಯವಾದಂತಹ ಜೀವನವನ್ನ ಪಡ್ಕೊಳಕ್ ಆಗಂಗಿಲ್ಲ. ಅದಕ್ಕ ನಾವು ಸಮಯ ಮತ್ತು ಆಯಸ್ಸಿನ ಜೊತೆಗೆ ಎರಡೂನು ಬಳಸ್ಕೊಳ್ತಾ ನಾವು ಬದುಕನ್ನ ಸಾಗಿಸಿದ್ರೆ ಮಾತ್ರ ಜೀವನ ಉಜ್ವಲ ಆಗುತ್ತೆ. ಬದುಕಿನಲ್ಲಿ ಮೌಲ್ಯವಾಗಿರುವಂತ ವಿಷಯಗಳು ಅಂತಂದ್ರೆ ಒಂದು ವಯಸ್ಸು, ಇನ್ನೊಂದು ಸಮಯ. ಇವೆರಡೂ ಬದುಕಿಗೆ ಉತ್ತಮವಾದ ವಿಷಯಗಳು, ಮೌಲ್ಯವಾದ ವಿಷಯಗಳು ಅಂತಂದ್ರೆ ಇವು. ಬದುಕಿಗೆ ಒಳ್ಳೆ ತಿರ್ಗಾ ತಿರ್ಗಾ ಬರಂಗಿಲ್ಲ ಇವು. ವಯಸ್ಸು ಹೋದ್ರೆ ಬರಲ್ಲ, ಸಮಯ ಹೋದ್ರೆ ಬರಲ್ಲ. ನೋಡ್ರಿ, ಮಾತಾಡ್ಕೋತಾನ ನಾನು ಈಗ ಕನಿಷ್ಠ ಒಂದ್ 2-3 ಸೇರು ಕಡ್ಲಿನ ಹೊಡೆದೆ ನೋಡ್ರಿ. ಈಗ ಇಲ್ಲ ನೋಡ್ರಿ, ಈಗ ಏನಾಗೈತ್ರಿ ಇದು ಕಾಣುತ್ತ ನೋಡ್ರಿ, ಅದ ಸ್ವಚ್ಛ ಅದಾವು, ಏನಿಲ್ಲ. ಇದನ್ನ ತೂರ್ಕೊಂಬಿಟ್ರೆ ಸಾಕು. ಇಲ್ಲಿ ಒಂದು ಇದನ್ನ ಜರಡಿ ಹಿಡಿದಿರ್ತೈತಿ, ಆ ಜರಡಿ ಹಿಡಿದು ತಮ್ಮ ಇಲ್ಲಿ ಇದು ಜರಡಿ ಹಿಡಿಯೋದು ದೊಡ್ಡ ಕಣ್ಣಿಂದ ಅಂತ. ಇದು ನುಚ್ಚು ಪಚ್ಚೆ ಇತ್ತಪ್ಪ ಅಂದ್ರೆ ಕೆಳಗಡೆ ಬೀಳ್ತೈತೆ. ಇದನ್ನ ಜರಡಿ ಹಿಡಿತಾರ. ಮತ್ತೆ ಜರಡಿ ಹಿಡಿದದ್ದು ಕೂಡ ಇಲ್ಲಿ ಐತೆ, ಇಲ್ಲಿ ನೋಡ್ರಿ, ಜರಡಿ ಹಿಡಿದ್ಮೇಲೆ ಈ ರೀತಿ ಆಗುತ್ತೆ. ನಿನ್ನೆ ತೊಗರಿ ಹೊಡೆದಿದ್ವಿ, ಈ ತೊಗರಿ ನೋಡ್ರಿ, ತೊಗರಿ ಬೇಳೆ ಹೆಂಗದವು, ಮಸ್ತ್ ಐತಿ. ಏನ್ ಪಾಲಿಶ್ ಇಲ್ಲ, ಏನಿಲ್ಲ. ಪಾಲಿಶ್ ಮಾಡಿದಂತವು ತಿನ್ಬಾರ್ದು ಆಕ್ಚುಲಿ. ಯಾಕಂತಂದ್ರ ಪಾಲಿಶ್ ಮಾಡಿದ್ದು ಮ್ಯಾಲಿದು ಏನು ಫೈಬರ್ ಅಂಶ ಏನಿರುತ್ತ, ಈ ಬೇಳೆ ಮೇಲಿರ್ತಕ್ಕಂಥ ಫೈಬರ್ ಅಂಶ ಹೋಯ್ತು ಅಂತಂದ್ರ ನಮ್ ದೇಹಕ್ಕೆ ಯಾವುದೇ ರೀತಿಯ ಶಕ್ತಿ ಸಿಗಂಗಿಲ್ಲ. ಪ್ರೋಟೀನ್ ವಿಟಾಮಿನ್ ಇರೋದೇ ಆ ಫೈಬರ್ನ ಅಂಶದೊಳಗ. ಅದಕ್ಕ ನಾವು ಇದನ್ನ ನೈಸರ್ಗಿಕವಾಗಿ ಈ ರೀತಿಯಾಗಿ ಒಡ್ಕೊಂಡು ಹಂಗೆ ಮಾಡ್ಕೊಂಡು ತಿನ್ನೋದ್ರಿಂದ ಇದರಲ್ಲಿರ್ತಕ್ಕಂಥ ಪರಿಪೂರ್ಣವಾದ ಶಕ್ತಿ ನಮಗೆಲ್ಲ ಸಿಗ್ತೈತಿ. ನೋಡ್ರಿ ಈಗ ಬೇಳೆ ಏನ್ ಕಡಿಮೆ ಐತ್ರಿ ಇದು? ಈಗ ನೋಡ್ರಿ, ಇವುಸು ಕಡ್ಲಿ ಹೊಡೆಯೋದಾದ್ಮೇಲೆ ಇವುಸು ಇವನ್ ಹೊಡಿಬೇಕು. ಆಮೇಲೆ ಏನಿವು ತೊಗರಿ ಬೀಜ, ತೊಗರಿ ಕಾಳು ಹೊಡ್ಯಾನ. ಇವು ಹೊಡೆದ್ಬಿಟ್ರೆ ಆಗೋಯ್ತು. ನಿನ್ನೆ ಇದಿಷ್ಟು ತುಂಬಿತ್ತು, ಇದ್ರ ಅರ್ಧ ಹೊಡೆದಿವಿ. ಇವ ಟೈಮ್ ಆಯ್ತು, ಸಾಕಾಯ್ತು ಅಂತೇಳಿ ಕೈ ಬಿಟ್ಟಿದ್ವಿ. ಈಗ ಇವುಸು ಅದೇನು ಇಲ್ಲ, ಒಂದು ಅರ್ಧ ಗಂಟೆ ಒಳಗೆ ಇವನು ಹೊಡಿಬೋದು. ಇಲ್ಲ ಇನ್ನೊಂದು 10 ನಿಮಿಷಕ್ಕೆ ಇವು ಕೂಡ ಮುಗಿತೈತಿ. ಈಗ ಕಡ್ಲಿ ಬೀಜ ಹೊಡೆದ್ ಬಿಡೋಣ. ಎಲ್ಲ ಇದಾದ ತಕ್ಷಣ ನೆಕ್ಸ್ಟ್ ಅವನು ಹೊಡಿಯಕ್ ಬರ್ತೈತಿ. ಇಲ್ಲ ನೋಡ್ರಿ, ಏನಿಲ್ಲ, ಸರಳ ಐತೆ. ಸರಿಯಾಗಿ ಹಾಕ್ಬೇಕು, ಹಾಕುವಂತ ವಿಧಾನ ಕೂಡ ಗೊತ್ತಿರ್ಬೇಕು, ಸರಿಯಾಗಿ ಹೊಡಿಬೇಕು. ಇದು ಹಾಕುವಂತ ವಿಧಾನ ಗೊತ್ತಿತ್ತಪ್ಪ ಅಂದ್ರೆ ಆರಾಮಾಗಿ ಹೊಡಿಬೋದು. ಇಲ್ಲ ನೋಡ್ರಿ, ಈಗ ಏನ್ ಕಷ್ಟ ಇಲ್ಲ, ಪ್ರಯತ್ನ ಮಾಡ್ಬೇಕು. ಅಂದ್ರ ಟೈಮ್ ಟು ಟೈಮ್ ಕರೆಕ್ಟ್ ಆಗಿ ಹಾಕ್ತಿರ್ಬೇಕು. ಲೇಟ್ ಆಯ್ತು ಅಂದ್ರೆ ನುಚ್ಚಾಗ್ಬಿಡುತ್ತ, ಆಮೇಲೆ ಅವು ಬೇಳೆ ಬೀಳಂಗಿಲ್ಲ, ನುಚ್ಚು ಬೀಳಲಿಕ್ಕೆ ಶುರು ಆಗುತ್ತ. ಇನ್ನೊಂದ್ ಸ್ವಲ್ಪ ಲೇಟ್ ಮಾಡ್ಬಿಟ್ರೆ ಹಿಟ್ಟಾಗ್ಬಿಡತ್ತ. ಇದರಲ್ಲಿ ಜೋಳದ ನುಚ್ಚು ಮಾಡ್ಕೊಳಕ ಇದ್ರಾಗ ನುಚ್ಚು ಹೊಡಿಬೋದು. ಇದ್ರಾಗ ಕರೆಕ್ಟ್ ಬೀಳ್ತದ, ಏನು ನುಚ್ಚಾಗಂಗಿಲ್ಲ. ನೀನ್ ಸರಿಯಾಗಿ ಹಾಕೋಕ್ ಗೊತ್ತಿರ್ಬೇಕಷ್ಟೇ.